ಇನ್ನೇನು ಯುಗಾದಿ ಹಬ್ಬ ಕೂಡ ಹತ್ರ ಬರ್ತಾ ಇದೆ. ಯುಗಾದಿ ಅಂದ್ರೇ ಹೊಸ ವರ್ಷ. ಹೊಸ ವರ್ಷ ಅಂದಮೇಲೆ ಹೊಸದಾಗಿರೋ ರೆಸಿಪಿ ಏನಾದರೂ ಮಾಡಲೇಬೇಕಲ್ವಾ? ಅದಕ್ಕೋಸ್ಕರ ಇವತ್ತು ನಾನು ನಿಮ್ಮ ಜೊತೆ ಗುಲ್ಕನ್ ಹೋಳಿಗೆ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to Gruha Paaka. ತುಂಬ ಟೇಸ್ಟಿಯಾದಂತಹ ರೆಸಿಪಿ ಇದು, ನೀವು ಮಿಸ್ ಮಾಡ್ಕೊಳ್ದೆ ಟ್ರೈ ಮಾಡಬೇಕು. ಹಾಗಿದ್ರೆ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ 3/4 ಕಪ್ನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಸಣ್ಣ ರವೆನ. ಇದನ್ನು ಹೋಳಿಗೆ ರವೆ ಅಂತ ಕೂಡ ಕರೀತಾರೆ. ಇದಕ್ಕೆ ಒಂದು 2.5 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೋಬೇಕು. ದೊಡ್ಡ ಚಮಚದಲ್ಲಿ 1 ಚಮಚದಷ್ಟು ತುಪ್ಪನ ಹಾಕ್ಕೊಂಡು ಮೊದಲು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಸಾಫ್ಟಾಗಿ ಕಲಿಸ್ಕೊಳ್ಬೇಕು. ಕೈಗೆ ಒಂದು ಸ್ವಲ್ಪ ಅಂಟೋ ರೀತಿ ಕಲಿಸ್ಕೊಂಡ್ರೆ ಹಿಟ್ಟು ನೆನೆದ ನಂತರ ಹದ ಸರಿಯಾಗಿ ಬರುತ್ತೆ. ಏನಿಲ್ಲ ಅಂದರೂ ಇದನ್ನು ನೀವು ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ನಾದಿದಷ್ಟು ಕಣ್ಕದ ಹದ ಚೆನ್ನಾಗಿ ಬರುತ್ತೆ. ಜೊತೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಮಧ್ಯದಲ್ಲಿ ಸೇರಿಸ್ಕೊಂಡು ಈ ರೀತಿ ನಾದ್ಕೊಳ್ಳಿ. ನೀವು ಬೇಕಾದರೆ ಕುಟ್ಟಾಣಿನಲ್ಲೂ ಕುಟ್ಕೊಳ್ಬೋದು, ಆವಾಗಲೂ ಕೂಡ ಸಾಫ್ಟ್ ಆಗುತ್ತೆ. ನೋಡಿ, ಈ ಹದದಲ್ಲಿ ಸಾಫ್ಟಾಗಿರಬೇಕು. ಇವಾಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಇದ್ರ ಮೇಲೆ ಹಾಕಿ ಇದನ್ನು ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆಯೋದಕ್ಕೆ ಇಟ್ಕೊಳ್ಳೋಣ. ನಾವಷ್ಟರಲ್ಲಿ ಇದಕ್ಕೆ ಹೂರ್ಣನೂ ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ. ಈ ಕಡೆ ಒಂದು ಬಾಣಲಿಗೆ ನಾನು 1 ಕಪ್ನಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡು ಲೈಟಾಗಿ ಕಂದು ಬಣ್ಣ ಬರೋವರೆಗೆ ಹುರ್ಕೊಳ್ಬೇಕು. ತುಂಬ ಜಾಸ್ತಿ ಹುರ್ಕೊಂಡ್ಬಿಟ್ರೆ ಒಣ ಕೊಬ್ಬರಿದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ ಮತ್ತು ಗುಲ್ಕನ್ ಹೋಳಿಗೆ ಟೇಸ್ಟು ಬರೋದಿಲ್ಲ. ಆದ್ದರಿಂದ ಲೋ ಫ್ಲೇಮ್ನಲ್ಲಿ ನೋಡಿ 1.5 ನಿಮಿಷ ಹುರ್ಕೊಂಡ್ರು ಸಾಕು. ಈ ರೀತಿ ಹುರಿದು ಮಾಡೋದ್ರಿಂದ ಹೋಳಿಗೆ ಕೆಡೋದಿಲ್ಲ. ಫ್ರಿಜ್ನಲ್ಲೇ ಇಡಬೇಕು ಅನ್ನೋ ಅಗತ್ಯ ಕೂಡ ಇರೋದಿಲ್ಲ, ಆರಾಮಾಗಿ ನಾವು ಹೊರಗಡೆನೇ ಇಟ್ಕೊಳ್ಬೋದು. ನೋಡಿ, ಈ ರೀತಿ ಲೈಟಾಗೆ ಕಂದು ಬಣ್ಣ ಬಂದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡ್ಬಿಡೋಣ. ಅದೇ ಪಾತ್ರೆಯಲ್ಲೇ ನಾವು ಒಣಕೊಬ್ಬರಿನ ಬಿಟ್ಬಿಟ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಕಪ್ಪಾಗ್ಬಿಡುತ್ತೆ. ನಾನಿಲ್ಲಿ 2 ಗುಲಾಬಿ ಹೂಗಳನ್ನ ನೀರಲ್ಲಿ ತೊಳೆದು ಈ ರೀತಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ನೀರಲ್ಲಿ ಗುಲಾಬಿ ಹೂಗಳನ್ನ ತೊಳೆದ ನಂತರ ತೇವಾಂಶ ಇಲ್ದಂಗೆ ಒಂದು ಬಟ್ಟೆನಲ್ಲಿ ನಾವು ಒರೆಸ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಬೇರೆ ಹೋಳಿಗೆ ಹೂರಣಗಳ ಥರ ನಾವು ಇದನ್ನು ಬೇಯಿಸೋದಿಲ್ಲ, ಅದಕ್ಕೋಸ್ಕರ ಜಸ್ಟ್ ಇದನ್ನು 1ರಿಂದ 1.5 ನಿಮಿಷ ಈ ರೀತಿ ಬಾಡಿಸ್ಕೊಂಡು ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ತುಂಬ ಫ್ರೈ ಮಾಡೋ ಅಗತ್ಯ ಇಲ್ಲ.
ಈ ರೀತಿ ಮಿಕ್ಸರ್ ಜಾರ್ಗೆ ಅದನ್ನು ಕೂಡ ಸೇರಿಸ್ಕೊಂಡು ಇದನ್ನು ಸಣ್ಣದಾಗಿ ಪೌಡರ್ ಮಾಡ್ಕೊಳ್ಳೋಣ. ಹೀಗೆ ನಾವು ಈ ರೀತಿ ಗುಲಾಬಿ ಹೂಗಳನ್ನ ಸೇರಿಸೋ ಕಾರಣ ಏನಂದರೆ, ಗುಲ್ಕನ್ನಲ್ಲಿ ಒಳ್ಳೆ ಕಲರ್ ಮತ್ತು ಗುಲಾಬಿ ಫ್ಲೇವರ್ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಆಗುತ್ತೆ. ಇಷ್ಟಾದರೆ ಸಾಕು. ಇವಾಗ ನಾನು ಒಂದು ಪಾತ್ರೆಗೆ 300 ಗ್ರಾಮ್ನಷ್ಟು ಗುಲ್ಕನ್ನನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಗ್ರೈಂಡ್ ಮಾಡ್ಕೊಂಡಂಥ ಈ ಒಣಕೊಬ್ಬರಿ ಮತ್ತು ಗುಲಾಬಿ ಹೂವಿನ ಮಿಕ್ಸ್ಚರ್ನ ಸೇರಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೆನಪಿರಲಿ, ನಾವು ಮಾಡ್ಕೊಂಡಂಥ ಈ ಒಣಕೊಬ್ಬರಿ ಪೌಡರು ತುಂಬಾ ಸಣ್ಣದಾಗಿ ಫೈನ್ ಪೌಡರಾಗಿ ಮಾಡ್ಕೊಳ್ಬೇಕು. ಸ್ವಲ್ಪನೂ ತರಿಯಾಗಿದ್ರೂ ಕೂಡ ಹೋಳಿಗೆ ತಟ್ಟಬೇಕಾದ್ರೆ ಚೆನ್ನಾಗಿ ಬರೋದಿಲ್ಲ. ಈ ಹೂರ್ಣದ ಹದ ಒಂದು ಉಂಡೆ ಕಟ್ಟೋ ಹದಕ್ಕೆ ಬರಬೇಕು. ನಾರ್ಮಲಾಗಿ ಹೂರ್ಣ ಹದ ಯಾವ ರೀತಿ ಇರುತ್ತೆ ನೋಡಿ, ತಟ್ಟೋ ಹದಕ್ಕೆ ಸಾಫ್ಟಾಗಿ ಹಾಗೆ ಉಂಡೆ ಕಟ್ಟೋ ಹದಕ್ಕೂ ಬರೋ ರೀತಿ ಹಾಗೆ ಮಾಡ್ಕೋಬೇಕು. ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ನಿಮಗೆ ತುಂಬ ತೆಳುವಾಯಿತು, ಈ ರೀತಿ ಉಂಡೆ ಮಾಡೋ ಹದದಲ್ಲಿ ಬಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಒಣಕೊಬ್ಬರಿನ ಅದೇ ರೀತಿ ನೀವು ಬಾಡಿಸ್ಕೊಂಡು ಪೌಡರ್ ಮಾಡಿ ಇದಕ್ಕೆ ಸೇರಿಸ್ಕೊಂಡ್ರೆ ಹದ ಪರ್ಫೆಕ್ಟಾಗಿ ಬರುತ್ತೆ. ಕೈಗೊಂಚೂರು ಎಣ್ಣೆ ಹಚ್ಕೊಂಡು ಹೀಗೆ ಉಂಡೆ ಮಾಡಿ ತೆಗೆದಿಟ್ಕೊಳ್ಳಿ. ನೋಡಿ, ಸಾಫ್ಟಾಗೂ ಇದೆ, ಹಾಗೆ ಉಂಡೆ ಮಾಡೋ ಹದದಲ್ಲೂ ಇದೆ ಇದು. ಇವಾಗ ಒಂದು 2ರಿಂದ 3 ಗಂಟೆಗಳ ಕಾಲ ಕಣಕ ಕೂಡ ಹದವಾಗಿ ಚೆನ್ನಾಗಿ ನೆಂದಿದೆ. ಇಷ್ಟೇ ಸಾಫ್ಟಾಗಿರಲಿ. ಈ ಟೈಮ್ನಲ್ಲಿ ನೀವು ಚೆಕ್ ಮಾಡ್ಕೋಬೇಕು, ಕಣಕ ಮತ್ತು ಹೂರ್ಣದ ಹದ ಒಂದೇ ಹದದಲ್ಲಿರಬೇಕು. ಯಾವುದೊಂದು ತೆಳುವಾದರೂ ಯಾವುದೊಂದು ಗಟ್ಟಿಯಾದರೂ ಕೂಡ ಹೋಳಿಗೆ ಚೆನ್ನಾಗಿ ಆಗೋದಿಲ್ಲ. ಹೂರ್ಣನೇ ಒಂದು ಕಡೆ, ಹಿಟ್ಟು ಒಂದು ಕಡೆ ಆಗಿಬಿಡುತ್ತೆ. ಇವಾಗ ಈ ರೀತಿ ಉಂಡೆಗಳನ್ನಾಗೆಲ್ಲ ರೆಡಿ ಮಾಡಿ ತೆಗೆದಿಟ್ಕೊಂಡ ನಂತರ ಹೋಳಿಗೆ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಲಟ್ಟಣಿಗೆಗೂ ಎಣ್ಣೆ ಹಚ್ಕೊಳ್ಳಿ. ಹಾಗೆ ಹಿಟ್ಟನ್ನು ಈ ರೀತಿ ತಟ್ಕೊಂಡು ಹೂರ್ಣನ ಇದರೊಳಗಡೆ ಹಾಕಿ ಫಿಲ್ ಮಾಡಿಬಿಟ್ಟು ಲೈಟಾಗಿ ಮೊದಲು ಕೈನಲ್ಲೇ ಪ್ರೆಸ್ ಮಾಡಿ, ಅನಂತರ ಒಂಚೂರು ಕೈನಲ್ಲಿ ತಟ್ಕೊಂಡು ಲಟ್ಟಣಿಗೆನಲ್ಲಿ ಒಂದೇ ಡೈರೆಕ್ಷನ್ನಲ್ಲಿ ಈ ರೀತಿ ಲಟ್ಟಿಸ್ಕೊಳ್ತಾ ಬರಬೇಕು. ಸ್ವಲ್ಪ ಶೇಪನ್ನು ಕೈನಲ್ಲಿ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಹೀಗೆ ಲಟ್ಟಣಿಗೆನಲ್ಲಿ ಲಟ್ಟಿಸ್ಕೊಳ್ಳಿ, ತೆಳುವಾಗಿ ಬರುತ್ತೆ. ಇವಾಗ ಕಾವಲಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹೋಳಿಗೆನ ಹಾಕಿ ಈ ರೀತಿ ಹದವಾಗಿ ಒಂದು ಸೈಡ್ ಬೆಂದ ನಂತರ ಇನ್ನೊಂದು ಸೈಡು ತಿರುಗಿಸ್ಬಿಟ್ಟು ಹಾಕೋಬೇಕಾಗತ್ತೆ. ಈ ಹೋಳಿಗೆಗೆ ಸಕ್ಕರೆನಾಗಲಿ ಬೆಲ್ಲನಾಗಲಿ ಸೇರಿಸೋ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಗುಲ್ಕನ್ನಲ್ಲಿ ಇರೋವಂಥ ಸ್ವೀಟ್ ಅಂಶನೇ ಇದಕ್ಕೆ ಸಾಕಾಗತ್ತೆ. ನಿಮಗೆ ಬೇಕು ಅಂದರೆ ಸಕ್ಕರೆನ ಪೌಡರ್ ಮಾಡಿ ಕೂಡ ಸೇರಿಸ್ಕೊಳ್ಬೋದು. ಗುಲಾಬಿ ಹೂವನ್ನು ಅಷ್ಟೇ 2ಕ್ಕಿಂತ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಈ ಕ್ವಾಂಟಿಟಿಗೆ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಕಹಿ ಬಂದಂಗಾಗತ್ತೆ. ನೀವೇನಾದರೂ ಹೊಸದಾಗಿ ಹೋಳಿಗೆ ಮಾಡ್ತಿದ್ರೆ ಅವರಂತೂ ಸುಲಭವಾಗಿ ಮಾಡ್ಕೊಳ್ಬೋದು. ಹಾಗಿದ್ರೆ ಈ ಯುಗಾದಿ ಹಬ್ಬಕ್ಕೆ ಮರಿದೆ ಈ ಹೋಳಿಗೆ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗಿಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.